ಜೈ ಶ್ರೀರಾಮ ಎಲ್ಲರಿಗೂ. ನಮ್ಮ ಟೂರಿಸ್ಟ್ ಪ್ಲ್ಯಾನು ಗುಲ್ಬರ್ಗಲಿಂದ ಹುಬ್ಳಿಗೆ ಹೋದ್ವಿ. ಹುಬ್ಳಿಯಲ್ಲಿ ಬಸ್ ಬುಕ್ ಆಯಿತು. ಅಲ್ಲಿಂದ ಸೀದಾ ಯಾಣ. ಯಾಣ ಬಸ್ಸಲ್ಲಿ ಇದು ಘಾಟ್ ಸೆಕ್ಷನಲ್ಲಿ ಬಸ್ ಹೆಂಗೆ ಹೆಂಗೆ ಹೋಗ್ತಾಯಿದೆ ನೋಡಿ. ಫುಲ್ಲು ಕಾಡಲ್ಲಿ ಕಾಡಲ್ಲಿ ಘಾಟ್ ಸೆಕ್ಷನ್ ಇತ್ತು. ಫುಲ್ ಅಲ್ಟಿಮೇಟು ಘಾಟ್ ಸೆಕ್ಷನು. ಫುಲ್ಲು ಎಲ್ಲ ಬಸ್ ಹೋಗ್ತಾಯಿತ್ತು. ಎದುರೇ ಗಾಡಿ ಬಂದಿದ್ದು ಕಾಣ್ತಿಲ್ಲ. ಎಲ್ಲ ಎಂಜಾಯ್ ಮಾಡ್ಕೊತು ಬಸ್ಸಲ್ಲಿ ಹಾಡು ಹಚ್ಕೊಂಡು ಎಲ್ಲ ಡ್ಯಾನ್ಸ್ ಮಾಡ್ಕೊತು ಸೌಂಡ್ ಸಿಸ್ಟಮ್ ಇತ್ತು. ತಿರುಗ್ತಾ ತಿರುಗ್ತಾ ಎಲ್ಲ ಯಾಣದಲ್ಲಿ ಬಂದ್ವಿ. ಯಾಣದಲ್ಲಿ ಎಲ್ಲ ಒಂದು ಗಾಡಿ ಬುಕ್ ಮಾಡಿದ್ರು ನಮ್ಮ ಸರು. ಎಲ್ಲ ತಿರುಗಾಡಿಸಿ ನಾವು ಫುಲ್ ಎಂಜಾಯ್ ಮಾಡ್ಕೊತ ಮಾಡ್ಕೊತ ಹೋದ್ವಿ. ಎಲ್ಲ ಎಲ್ಲರೂ ಫುಲ್ ಡ್ಯಾನ್ಸ್ ಮಾಡ್ಕೊತ ಜಾಲಿ ಜಾಲಿಯಾಗಿ ತಿರುಗಾಡ್ತಿದ್ವಿ. ಆಮೇಲೆ ಟ್ರೆಕ್ಕಿಂಗ್ ಮಾಡ್ಬೇಕಂತ ಟ್ರೆಕ್ಕಿಂಗ್ ಮಾಡಿದ್ವಿ. ಎಲ್ಲರೂ ನಮ್ಮ ದೋಸ್ತರು ಡ್ಯಾನ್ಸ್ ಡ್ಯಾನ್ಸ್ ಗಿನ್ಸ್ ಎಲ್ಲ ಹೊಡೆದು ಸುಮ್ಮನೆ ಎಲ್ಲ ತಿರುಗಾಡ್ತಾ ತಿರುಗಾಡ್ತಾ ಹೋದ್ವಿ. ಆಮೇಲೆ ಹಾಗೆ ಟ್ರೆಕ್ಕಿಂಗ್ ಮಾಡ್ತಾಯಿದ್ವಿ. ಫುಲ್ ಡೇಂಜರ್ ಡೇಂಜರ್ ಟ್ರೆಕ್ಕಿಂಗ್ ಇತ್ತು. ಮೇಲಿಂದ ಕೆಳಗೆ ಕಾಣ್ತಾ ಇರಲಿಲ್ಲ, ಅಷ್ಟು ಟ್ರೆಕ್ಕಿಂಗ್ ಅಷ್ಟು ಡೇಂಜರ್ ಇತ್ತು. ಆಮೇಲೆ ಒಂದು ಇಲ್ಲೇ ಕಾಡಲ್ಲಿ ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿದ್ವಿ. ಇಲ್ಲೆಲ್ಲ ಪ್ರಾಣಿ ಬರುತ್ತೆ, ನೀರು ಗೀರು ಕುಡುತ್ತೆ ಬೆಳಗ್ಗೆ ಅಂತ ಅಲ್ಲಿ ಇದ್ದವರು ಹೇಳ್ತಾಯಿದ್ರು. ಅವರೆಲ್ಲ ತೋರಿಸಿದ್ರು ನಮಗೆ, ಎಲ್ಲ ಓಡಾಡಿಸಿ ಇಲ್ಲಿ ಈ ಥರ ಪ್ರಾಣಿ ಬರ್ತವೆ, ಈ ಥರ ಎಲ್ಲ ನೀರು ಕುಡಿತಾರೆ ಅಂತೇಳಿ. ಎಲ್ಲ ಪ್ರಾಣಿಗಳೆಲ್ಲ ಬಂದು ಹೋಗ್ತವೆ ಬೆಳಗ್ಗೆ ಅಂತೆಲ್ಲ ತೋರಿಸಿದ್ರು. ಆಮೇಲೆ ಎಲ್ಲ ಓಡಾಡಿದ್ವಿ. ಆಮೇಲೆ ಯಾಣದಲ್ಲಿ ಒಳಗೆ ಒಳಗೆ ಆ ಥರ ಆಯ್ತು ನೋಡಿ. ಫುಲ್ ಅಲ್ಟಿಮೇಟ್ ಸ್ಮೆಲ್ ಮಾತ್ರ ಡೇಂಜರ್ ಹೊಡಿತೈತೆ. ಅದು ಬಾವುಲಿ ಇರುತ್ತಂತ, ಸ್ಮೆಲ್ ಭಾಳಷ್ಟು ಬರ್ತಂತ ಹೇಳಿದ್ರು. ಅಂದರೂ ಹಾಗೆ ತಿರುಗಾಡ್ದೀವಿ. ತಿರ್ಗಾಡಿ ಫುಲ್ ನೋಡಿದ್ವಿ. ಲಾಸ್ಟಿಗೆ ಹೋಗೋ ಟೈಮಿಗೆ ಮತ್ತೆ ಡ್ಯಾನ್ಸ್ ಆಡ್ಕೋತ ಆರಾಮಾಗಿ ಹೋಗಿ ಒಂದು ನದಿ ಹಳ್ಳ.